ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣ ನಗರವೆಲ್ಲ ಇಂದು ಭಕ್ತಿ ಭಾವದಿಂದ ಪುಳಕಿತವಾಗಿದೆ. ಗೌರಿ ಗಣೇಶ ಹಬ್ಬದ ಅಂಗವಾಗಿ ನಗರದ ಪ್ರತಿಯೊಂದು ಬಡಾವಣೆಯಲ್ಲೂ ಗಜಮುಖನ ಮೂರ್ತಿಯ ಸ್ಥಾಪನೆ ಅತಿ ವಿಜೃಂಭಣೆಯಿಂದ ನೆರವೇರಿತು. ಒಂದೆಡೆ ಭಕ್ತಿಗೀತೆಗಳ ನಾದ, ಮತ್ತೊಂದೆಡೆ ಡೊಳ್ಳು ತಮಟೆಯ ಸದ್ದು. ಗಣೇಶನ ಮಂಗಳಮೂರ್ತಿ ರೂಪವನ್ನು ಕಾಣಲು ಭಕ್ತರು ಭಾರೀ ಉತ್ಸಾಹದಿಂದ ಬಂದು ಸೇರಿದರು. ಬಸವಕಲ್ಯಾಣ ನಗರದ ಪ್ರಮುಖ ಚೌಕ್, ಬೀದಿ, ಕಾಲೋನಿಗಳಲ್ಲಿ ಒಂದೇ ರೀತಿಯ ಸಂಭ್ರಮದ ವಾತಾವರಣ. ಭಕ್ತರ ಹರ್ಷೋಲ್ಲಾಸ, ಗಣಪನಿಗೆ ಸಲ್ಲಿಸುತ್ತಿರುವ ಪೂಜೆ, ಆರತಿ ಹಾಗೂ ಉತ್ಸಾಹಭರಿತ ವಾತಾವರಣ.
जय देव जय देव भारी कुंदा सुख दिला वीरदत्त मक्ता गमना माणिक दास स्वामी तुझ पार्वती बाळा तुझ आरती ववाळो तुझ वेळ वेळा जय देव जय.
ಎಲ್ಲೆಡೆ ಒಂದೇ ಶಬ್ದ, ಗಣಪತಿ ಬಪ್ಪ ಮೋರಿಯ. ಸಮಸ್ತ ಬಸವಕಲ್ಯಾಣದ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.